ಕಾರ್ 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 ಹಂಗೆ ಕೊಂಡತ್ತಿದ್ರಿ.
ಹೆಂಗೆ ಸೂಕ್ಷ್ಮವಾಗಿ ತಿಳ್ಕೊಬೇಕಲ್ಲ ಅದನ್ನೇ.
Cut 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 cut.
ಏ ಕಟ್ ಕಟ್ ಕಟ್.
ಕಟ್ ಮಾಡ್ರಿ ಅದಕ್ಕೆ.
ಹಾಯ್, ನಮ್ಮ ವಿಡಿಯೋ ನೋಡ್ತಕ್ಕಂಥ ಕರ್ನಾಟಕದ ಜನತೆಗೂ ನನ್ನ ನಮಸ್ಕಾರಗಳು. ಇವತ್ತು ಮುಂಜಾನೆ ಲಾಗ್ ಸ್ಟಾರ್ಟ್ ಮಾಡೀವಿ. ಲಾಗ್ನ್ಯಾಗ ಇವತ್ತಿನ ಲಾಗ್ನ್ಯಾಗ ಏನು ವಿಶೇಷ ಐತಿ ಅನ್ನೋದನ್ನು ತೋರಿಸ್ತೀವಿ ನಾನು ನಿಮಗೆ. ಇವತ್ತು ನೋಡ್ರಿ, ಅಮೃತ ಕೂಡ ಶಾಲೆ ಹೋಲಕ ರೆಡಿ ಆಗ್ಯಾಳ ನೋಡ್ರಿ. ಎಲ್ಲ ಅರಿಬಿ ಹಾಕೊಂಡಾಳ, ಅರಿಬಿ ಹಾಕೊಂಡು ಜಳಕ ಮಾಡಿ ಅರಿಬಿ ಹಾಕೊಂಡು ತಲೆ ಇಕ್ಕೊಂಡ ಊಟ ಮಾಡಿ ಈಗ ಬುತ್ತಿ ಕಟ್ಕೊಳತ್ತಾನ, ಬುತ್ತಿ ಕಟ್ಟಾತಾಳ. ನಮ್ಮ ಆಶೀಶ್ ನೋಡ್ರಿ ಇಲ್ಲಿ ಹೊಂಟಾನ ಈಗ ಸಾಲಿಗೆ ಅವನು ಕೂಡ.
ದಾದಾ ಗಪ್, ನಾನು ಬರ್ತೀನಿ.
ನೋಡ, ಏಯ್ ಬರ್ತಾ ಇಬ್ರು ಕೂಡ ಹೋರಿ, ಇಬ್ರು ಕೂಡ ಹೋರಿ. ಅಲ್ಲಿ ಬಿಡ, ಆದ್ರೆ ಅಲ್ಲಿ ಬಸ್ ಹೋಗಾಳಕ್ಕೆ ಗಾಡಿ ಬರುತ್ತೆ, ಸಾಲಿ ಗಾಡಿ ಬರುತ್ತೆ, ಅಕ್ಕ ಹೋಗಾಳು, ನೀವು ಸೈಕಲ್ ಮೇಲೆ ಹೋಗ.
ಈಗ ಅಲ್ಲಿ ಹೋಗಿ ಹೋಗ್ಬೇಕನ್ನೋರಕ್ಕೇನೆ.
ಇಲ್ಲ.
ಇವ್ರು ಹೋಗ್ಕರ್ಲ ಎಲ್ಲಾರು.
ಹೋಗ್ಕರಿ.
ಇನ್ನ ಹೋಗ್ಬೇಕಲ್ಲ ಅವ್ರು.
ಈಗಿನ ತಡ ಐತಲ್ಲ, ಹೊಂಟಿರ್ತಾರ ಅವ್ರು.
ಇನ್ನ ಐತಿ ಟೈಮ್ ಅಮ್ಮ.
ಏಟ್ ಐತಿ? 9 ಆಗಿಲ್ಲನ?
ಈಗ 9 ಆಗಿಲ್ಲ.
8:30ಗೆ ಹೋಗ್ಬೇಕು ಅವ್ರು ಇಲ್ಲಿ.
ಹಾಂ, 8:30ಗೆ ಹೋಗಿ ಜಾಗ ಬಿಡ.
ಅದ ಅಲ್ಲಿ ಹೋಗ್ ಹೋಗ್, ನಿಮ್ಗೇನ್ ಬ್ಯಾಡ ಅಂದೆ
ಅಮ್ಮ ಬುತ್ತಿ ಕಟ್ಕೊಂಡಿ.
ಆಯ್ತು.
ಹ್ಞೂ
ಅವ್ರು ಹಾಲಿಗೆ ಬಂದಿಲ್ಲ ನೋಡಿನ, ನೀವು ಒಂದ್ ದಿವ್ಸ ಬರ್ತಾರು.
ಏನ ನಿಮ್ಮ ಶಾಲ್ಯಾಗ ಏನಾಗೈತಿ? ಏನೊಂದ್ಲಿ ಇದೇ ಏನೋ ಡೆಂಗಿ ಜ್ವರ ಯಾರಿಗೆ ಬಂದಾವ ತಂದು?
ಇಬ್ಬರು ಬಂದಿದ್ರು, ಅಡ್ಮಿಟ್ ಆಗಿಂದ.
ಹಾಂ,
ಅಡ್ಮಿಟ್ ಆಗ್ಯಾರ ಇಬ್ಬರು ಬಂದಿದ್ರು.
ಶಾಲಿಗೆ ಬಂದಿಲ್ಲ ಅವ್ರು?
ಇಲ್ಲಿ ಇವ ನೀನು ಬಂದಾನ ಇಬ್ಬರಿಗೆ.
ಹ್ಞೂ, ಯಾರಿಬ್ರಿಗೆ?
ಒಬ್ಬ ಇವ ಅವನ ಹೆಸರು ಹತ್ತಿರ ಬರಲ್ರಿ ಬಾಯಿಗೆ.
ಹ್ಞೂ, ಮತ್ತು ನೀ ಪಾಠಶಾಲೆ ಹೋಗಂಗಿಲ್ಲ? ನೋಡ್ರಿ, ಸಾಲ್ಯಾಗಿನ ವಿಷಯ ಹೇಳ್ಕೋತ ಏನಂತ್ರಲ್ಲ, ಪಾಠಶಾಲೆ ಬಿಟ್ಟ ಬುತ್ತಿ ಅಟ್ಟ ತೊಗೊಂಡು ಹೊಂಟಾಳ್ರಿ ಸಾಲಿಗೆ. Hi madam,
ಹಾಂ, ಹೋಗಿ ಬರ್ತೀನಿ ದಾದಾ.
okay bye.
ಬಾಯ್.
ಇಬ್ಬರು ಸಾಲಿಗೆ ಹೊಂಟಾರ್ರಿ ಈಗ. ಅಲ್ಲಿ ಯಾಕಂದ್ರೆ ಒಂದು ಸ್ವಲ್ಪ ದೂರ ಆಕತ್ರಿ ಸಾಲಿ ಗಾಡಿ ಬರಾಕ. ನಮ್ಮ ಅಮೃತ ಏನೈತಿ ಕಾಲ್ಮೆಂಟ್ಗೆ ಹೋಗ್ಕಳ, ಅವೇನೈತಿ ಸರ್ಕಾರಿ ಸಾಲಿಗೆ ಹೋಗ್ಕಂಡ್ರವ. ಅಲ್ಲಿಗೆ ಆ ರೋಡ್ ಅಲ್ಲಿ ಐತ್ರಿ, ಒಂದು ಸ್ವಲ್ಪ ದೂರ ಐತಿ. ಆ ರೋಡಿನ ತನಕ ಓದ್ಬಿಟ್ಟು ಬರ್ತಾನೆ, ಬಿಡ್ತಾನೋ. ಬಿಟ್ಟ ಮೇಲೆ ಅಲ್ಲಿ ಬಸ್ ಬರುತ್ತೆ, ಬಸ್ ಸಿಕ್ಕೊಂತ ಆಕೆ ಹೋಗ್ತಾಳೆ. ಅವ ಸೈಕಲ್ ಮೇಲೆ ಹೋಗ್ಕಂಡ್ರೆ ಸೈಕಲ್ಗೆ ಏನೋ ಆಗೈತಿ ಒಂದು ಸ್ವಲ್ಪ. ಏನಾಗೈತಿ ಸೈಕಲ್ಕ? ನಟ್ಟ ಸಡ್ಲಾಗೈತೆ ಅದನ್ನು ಬಿಗಿಲಾಕತ್ತಾನ ಮೆಟ್ಗಾಡ್ದು.
ಹಿಡ್ಕೊಂಡ್ ಹಿಡ್ಕೊ.
ಸೈಕಲ್ ಡ್ಯಾಮ್ ನೋನು ಬಿಗಿಲಿ ಬಿಗಿದಾತನ, ಬಿಗಿದಾತತ್ ನೋಡ್ರಿ. ಅವ್ರು ಹೋಗ್ತಾರ. ಅವ್ರು ಹೋದ್ಮೇಲೆ ಏನಂತಿರ್ಲಿ ಒಂದು ರೆಸಿಪಿ ಮಾಡ್ಬೇಕು ಅನ್ನೋದೈತಿ. ರಾಗಿ ಮುದ್ದೆ, ರಾಗಿ ಮುದ್ದೆ ಏನಾತ
ಬಾ. ಅಲ್ಲಿ ಅಲ್ಲಿ ಇದೆ.
ಎಲ್ಲಿ ಹೋತ್ರ ಇವ್ರೇನಂತಿಲ್ಲ ಸಾಲಿಗೆ ಹೋದ್ಮೇಲೆ ಏನಂತಿರ್ಲಿ ಒಂದು ರಾಗಿ ಮುದ್ದೆ, ರಾಗಿ ಮುದ್ದೆ ಹ್ಯಾಂಗೆ ಮಾಡಬೇಕು ಅನ್ನೋದನ್ನ ತೋರಿಸ್ತೀವಿ ನಾವು ನಿಮ್ಗೆ ಈ ವಿಡಿಯೋದಾಗ.
ಎಲ್ತನ ಬರ್ತಿ?
ಅದನ್ನು ನೋಡಕತ್ರಿ. ಇದ ಫಸ್ಟ್ ಟೈಮ್ ನಾವು ಮಾಡೋದು ಕೂಡ. ಹೆಂಗೆ ಸರಿ ಆಕೈತಿ ಏನು ಹೆಂಗೆ ಆಕೈತಿ ನೋಡಕತ್ರಿ ನೀವು ಕೂಡ. ನೋಡೋಣ್ರಿ. ಹಾಂ ಹೋರಿ, ಸಾವ್ಕಾಸ್ ಹೋರಿ.
ಯಪ್ಪ.
ಅಲ್ಲಿ ಸುನಿಲ್ ಮಾಮಗಳ ಮನೆ ತಲೆ ಬಿಡಾಕ್ಯಾನ.
ಬಾಬಾ.
ಬೇಡನ, ಇಲ್ಲೇ ಬಿಡ್ತೀಯಾ? ಹ್ಞೂ, ಹಾಂ, ಹೋರಿ.
ನನಗಿಲ್ಲೇ ಇಷ್ಟ.
ಹಾಂ, ಬಾಯ್.
ಬಾಯ್.
<laughs> ಆದ್ರಿ ಈಗ ಬರ್ರಿ, ರಾಗಿ ಮುದ್ದೆ ಹೆಂಗೆ ಮಾಡ್ದಂದ್ರೆ ನೋಡೋಣ ಬರ್ರಿ. ಮನ್ಯಾಗಲ್ಲಿ
ಖಾರ ತಗೋ ಅಂದ್ಬಿಟ್ಟು ಕಿರ್ಸ್ಕಿಂದ ಡೈರೆಕ್ಟ್ ಹೇಳ್ಬೇಕಲ್ಲ ಖಾರ ತಗೋ ಅಂತೇಳಿ. ಕಾರ್ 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 ಹಂಗೆ ಕೊಂಡತ್ತಿದ್ರಿ.
ಹೆಂಗೆ?
ಕಾರ್ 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 ಕಾರ್
ಮತ್ತು ನೀ ಇನ್ನೂ ತಿಳಿಲಪ್ಪ ಅಂತಂದು ಮಾಡಿ.
ತೀಜ ಮಾಡತ್ತಂದು ಡೈರೆಕ್ಟ್ ಖಾರ ತಗೋ ಅನ್ನೋದ್ಲ ಹಂಗ್ಯಾಕ ಹಾಡ ಆಡ್ದಾನೈತ್ಲೆ.
ಹಂಗೆ ಹಂಗೆಲ್ಲ ಬರ್ತೈತಿ. ನೀ ಆಟ ಸೂಕ್ಷ್ಮವಾಗಿ ತಿಳ್ಕೊಬೇಕಲ್ಲ ಅದನ್ನೇ.
ಹಾ,
ಹ್ಞೂ,
ಕಟ್ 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 ಹಾಕೋದ್ ಮಾಡ್ಲಾತನ್ ದಗದ ನಿಮ್ಗೆ ದಗದಿಲ್ಲ ಆಗೈತೆ ಮನ್ಯಾಗ ಕೂತ್ ಕಿಶನ್ ಮನ್ಕೋದ್ನ ಮನ್ಕೋರಿ.
ಏ ಕಟ್ ಕಟ್ ಈ ಹೂವ ಹೂವಂದ್ರ ತರ್ತೀನಿ ಹುಬ್ಬಳ್ಳಿ ಹೂವ,
ಶಿವಾಜಿ ಮಹಾರಾಜ್ ತಂದನ,
ಇಳಕಲ್ಲ ಸೀರೆ ಉಡ್ತು ನಂದ್ರ ಫೋನ್ಪೇ ಮಾಡಾವ.
ತೊಂಬ ಕಕ್ಕಿತ್ರಿ.
ಶಿವಾಜಿ ಮಹಾರಾಜ್ ತಂದನು.
ಎಲ್ಲೈತಿ?
ಇಲ್ಲಿ ರಾಗಿ ಮುದ್ದೆ ಮಾಡಕ್ಕೆ ಏನಂತಿರ್ಲ, ನಾವು ಒಂದು ಬಟ್ಲಾಗಷ್ಟ ರಾಗಿ ಹಿಟ್ಟನ್ನು ತೊಗೊಂಡೀವ್ರಿ. ನಾವೆಲ್ಲಪ್ಪ ಅಂದ್ರೆ ಅಂಗಡಿ ಒಳಗೆ ತಂದಂಥ ಹಿಟ್ರಿ ಇದು. ತೋರ್ಸೋದನ್ನು ಇಲ್ಲಿ ನೋಡ್ರಿ, ಈ ರಾಗಿ ಪ್ಯಾಕೆಟ್ ಬರುತ್ತೆ ರೀ, ಹಿಟ್ಟಿನ ಪ್ಯಾಕೆಟ್. ಈ ಪ್ಯಾಕೆಟ್ ತಂದ ನಾವು ರಾಗಿ ಮುದ್ದೆ ಮಾಡ್ಬೇಕಂತಂದ ತಂದೀವ್ರಿ ಇದನ್ನು. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಬಟ್ಲಾಗಷ್ಟ ನಾವು ರಾಗಿ ಹಿಟ್ಟನ್ನು ತೊಗೊಂಡೀವ್ರಿ. ಈ ಹಿಟ್ಲೆ ರಾಗಿ ಮುದ್ದೆ ಮಾಡ್ಬೇಕಂತಂದ. ಇನ್ನು ರಾಗಿ ಮುದ್ದೆ ಮಾಡೋಕ್ಕಿಂತ ಮುಂಚೆ ರೀ ಅರ್ಧ ಬಟ್ಲಾಗಟ ನೀರನ್ನು ಹಾಕೊಂಡ್ರಿ. ಒಂದು ಎರಡು ಸ್ಪೂನ್ ಆಗಷ್ಟ ರಾಗಿ ಹಿಟ್ಟನ್ನು ಇದ್ರೊಳಗೆ ಹಾಕಿ ಕಲಸ್ಕೊಂಡ್ರಿ. ನಾವು ರಾಗಿ ಅಂಬ್ಲಿ ಮಾಡುವಾಗ ಯಾವ ರೀತಿ ಮಾಡಿರ್ತಿರಲ್ಲ ಅದೇ ರೀತಿನ ಮಾಡ್ಕೋಬೇಕ್ರಿ ನಾವು. ಭಾರಿ ಸರಳ ವಿಧಾನ ಐತ್ರಿ ಇದು. ನೋಡ್ರಿ ಯಾವ ರೀತಿ ಮಾಡೋದು ಹೆಂಗಿಲ್ಲ ನಿಮ್ಗೆ ತೋರಿಸ್ತೀನಿ ರೀ ನಾನು. ನೋಡ್ರಿ, ಗಂಟೆಲ್ಲ ಕರಿಗ್ಯಾ ನೋಡ್ರಿ, ಗಂಟಿಲ್ಲ ಒಂದು ಕೂಡ. ನಾವು ಹಿಟ್ಟನ್ನು ಯಾವ ಬಟ್ಟಲ್ಲೇ ತೊಗೊಂಡಿರಲಿ ಅದೇ ಬಟ್ಟಲಿನ ನೀರನ್ನು ತೊಗೊಳಕತ್ತೀವಿ ನೋಡ್ರಿ. ಎರಡು ಬಟ್ಲ ನೀರನ್ನು ಹಾಕೊಂಡೀವ್ರಿ ಈಗ. ಇದನ್ನಂತಿರ್ಲೆ ಉಗುರು ಬೆಚ್ಚ ಮಾಡಕ್ಕೆ ಗ್ಯಾಸ್ ಮೇಲೆ ಇಡೋಣ್ರಿ. ಈಗ ಏನಂತಿರ್ಲೆ ಗ್ಯಾಸನ್ನು ಆನ್ ಮಾಡ್ಬೇಕ್ರಿ. ರುಚಿಗೆ ತಕ್ಕಟ್ಟ ಉಪ್ಪನ್ನು ಹಾಕೋಣ್ರಿ. ನೀರ ಕುದಿಯಾಕ ಬಿಡಬಾರ್ದು, ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಆಗ್ಬೇಕು ನೋಡ್ರಿ. ಬೆಚ್ಚಗ ಆಗುವವರೆಗೆ ಬಿಡ್ಬೇಕ್ರಿ ಇದನ್ನು. ಒಂದು ಸ್ವಲ್ಪ ಬೆಚ್ಚ. ಒಂದು ಬಟ್ಟಲ ನೀರಿಗೆ ಏನೈತಿರ್ಲ ರೀ, ಎರಡು ಬಟ್ಲ ನೀರು ಇಲ್ಲಿ ತೊಗೊಂಡೀವ್ರಿ. ಒಂದು ಅರ್ಧ ಬಟ್ಲ ಏನೈತಿ ಆ ಹಿಟ್ಟನ್ನು ಇದು ಅಂಬ್ಲಿ ಮಾಡಿದೇವ್ರಿ, ಅಂಬ್ಲಿ ಥರ ಮಾಡಿದೇವ್ರಿ, ಅದಕ್ಕೆ ಅರ್ಧ ಬಟ್ಲ ತೊಗೊಂಡೀವಿ. ಟೋಟಲ್ದಾಗ 2.5 ಬಟ್ಲ ನೀರು ಹತ್ತಾವ್ರಿ ಇದಕ್ಕೆ. ನೋಡಿ, ನೀರು ಗರಂ ಆಗ್ಯಾವ. ಈಗ ಹಿಟ್ಟನ್ನು ಹಾಕೊಂಡ್ರಿ.
ಇದಾಗ ಕುದಿಬೇಕ್ರಿ.
ಸ್ವಲ್ಪ ಅಲ್ಲಾಡ್ಸ್ಕೊತ ಇರ್ಬೇಕು ಯಾವಾಗಲೇ. ಕಲರ್ ಚೇಂಜ್ ಆಗ್ತೈತಿ ನೋಡ್ರಿ. ಕಲರ್ ಕೂಡ ಚೇಂಜ್ ಆಗೈತ್ರಿ ಈಗ. ಮತ್ತು ಕುದಿ ಕೂಡ ಬರತೈತಿ ನೋಡ್ರಿ. ನೋಡ್ರಿ, ಈ ರೀತಿ ಕುದಿಯೋ ಸಂದರ್ಭದಾಗ ಏನಂತಲ್ಲ ಎಲ್ಲ ಕಡೆನ ಆ ರಾಗಿ ಹಿಟ್ಟನ್ನು ಹಾಕಬೇಕ್ರಿ. ಗ್ಯಾಸ್ ಏನಂತಿರಲ್ಲ ಪೂರ್ತಿ ಕಡಿಮೆ ಇಡ್ಬೇಕ್ರಿ. ಗ್ಯಾಸ್ ಏನಂತಿರಲ್ಲ ಜೋರು ಇಡಂಗಿಲ್ಲ ಇದಕ್ಕೆ. ಗ್ಯಾಸ ಪೂರ್ತಿ ಕಡಿಮೆ ಇಟ್ಟ ಕುದಿಯಾಕ ಬಿಡ್ಬೇಕ್ರಿ. ಇದನ್ನು ಒಂದು 5-6 ನಿಮಿಷ ಹಾಕೋಲೆ ಕುದಿಲಾಕ ಬಿಡ್ಬೇಕ್ರಿ. ಈ ರೀತಿ ನೋಡ್ರಿ, ಕುದಿಲಾಕ ತಾನ ನೀರನ್ನ ಕುದ್ದು ಮ್ಯಾಲ ಬರ್ಬೇಕ್ರಿ. ಈ ರೀತಿ ಕುದಿಬೇಕು ನೋಡ್ರಿ. ಅದು ಯಾವುದು ಯೂಸ್ ಮಾಡಂಗಿಲ್ಲ. ಒಂದು 7-8 ನಿಮಿಷ ಏನೈತಿ ಕುದಿಯಾಕ ಬಿಡೋಣ್ರಿ ಹಿಂಗೆ. ಅಂದ್ರೆ ನೋಡ್ರಿ, ಈ ರೀತಿ ಕುದಿಬೇಕು ನೋಡ್ರಿ. ಕುದಿ ಒಳಗೆ ಅಂತಲೇ 8 ನಿಮಿಷ ಆಗೈತ್ರಿ, 8-9 ನಿಮಿಷ ಆಗೈತಿ. ಏನೈತಿಲ್ಲ ಚಲೋ ತಂಗಿ ತಿರು ನೋಡ್ರಿ. ಈ ರೀತಿ ತಿರುತ್ತಾ ಇರ್ಬೇಕ್ರಿ. ಗಂಟ ಆಗಲ್ದಂಗೆ ತಿರುತ್ತಾ ಇರ್ಬೇಕು ನೋಡ್ರಿ. ಸಣ್ಣ ಗಂಟ ಅದು ಇರ್ತಾವಲ್ಲ, ಗಂಟೆಲ್ಲ ಕರಗಿಸ್ಬೇಕ್ರಿ. ಚೆನ್ನಾಗಿ ತಿರುತ್ತಾ ಇರ್ಬೇಕು. ಒಂದು 2 ನಿಮಿಷ ಅಂತಲೇ ಅದ್ರ ಮೇಲೆ ಪ್ಲೇಟನ್ನ ಮುಚ್ಚಿಡೋಣ್ರಿ.
ಈಗ ನೋಡ್ರಿ, ರಾಗಿ ಹಿಟ್ಟು ಏನೈತ್ರಿ ತಳ ಹಿಡಿವಾಲಾಗೈತ್ರಿ, ತಳ ಬಿಡಾತೈತಿ. ಈ ರೀತಿ ಇದ್ದಾಗ ನಾವನ್ನ ಗ್ಯಾಸನ್ನು ಆಫ್ ಮಾಡಿ ಒಂದ್ ಸ್ವಲ್ಪ ಆರಾಕ್ ಬಿಡೋಣ್ರಿ.
ನೋಡಿ, ನಾವು ಒಂದು ಬಟ್ಲಾಗಷ್ಟ ಹಿಟ್ಟನ್ನು ತೊಗೊಂಡಿದ್ದೆವು. 4 ಮುದ್ದೆ ಆಗ್ಯಾವ ನೋಡ್ರಿ. 4 ರಾಗಿ ಮುದ್ದೆನ ರೆಡಿ ಆಗ್ಯಾವು ನೋಡ್ರಿ. ರಾಗಿ ಮುದ್ದೆ ರೆಡಿ ಆಗ್ಯಾವ ನೋಡ್ರಿ. ಇದಕ್ಕೆ ಏನೈತಿಲ್ಲ, ಒಂದು ಸ್ವಲ್ಪ ತುಪ್ಪ ಇದ್ರೆ ತುಪ್ಪ ಹಚ್ಕೊಂಡ ತಿನ್ಬೋದು ರೀ. ಒಂದು ಸ್ವಲ್ಪ ಸಾಂಬಾರು ಇದ್ರೆ ನಡಿತೈತಿ. ನಾವು ಒಂದು ಸ್ವಲ್ಪ ಗಟ್ಟಿ ಮಾಡಿವ್ರಿ ಇದನ್ನು. ಗಟ್ಟಿ ಮಾಡಿ ಹಚ್ಕೊಂಡು ತಿನ್ಲಾಕತ್ತಂದ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. Thank you, ನಮಸ್ಕಾರ.